ಕಾರ್ಮಿಕರ ಹಕ್ಕುಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ವಿಚಾರದ ಬಗ್ಗೆ ಮಾತಾಡೋಕೆ ತುಂಬಾ ಇದೆ. ಆಕ್ಚುಲಿ ಒಂದು PhDನೇ ಮಾಡ್ಬೋದು ಈ ವಿಷಯದ ಮೇಲೆ ಅಂತ ಅನ್ಕೊಂತೀನಿ. ಯಾಕೆ ಹಿನ್ನೆಲೆ ತುಂಬಾ ಮುಖ್ಯ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಕಾರ್ಮಿಕರ ಹಕ್ಕುಗಳು ಹೇಗೆ ಒಂದಾಗಿ ಪ್ರತಿಭಟನೆ ನಡೆಸಿದ್ವು ಅನ್ನೋದು ತುಂಬಾ ತುಂಬಾ ಹಿಂದೆಯಿಂದ ನಡ್ಕೊಂಡು ಬಂದಂತ ವಿಚಾರ. ಇವತ್ತಿನ ಸಂದರ್ಭದಲ್ಲಿ ನಾವು ಕಾಂಟೆಕ್ಸ್ಟ್ ನೋಡೋದಿದ್ರೆ, ಇವತ್ತು 50 ಕೋಟಿಗಂತೂ ಜಾಸ್ತಿ ಜನ ಕಾರ್ಮಿಕರಿದ್ದಾರೆ. ನಾವು ಊಹಿಸಲಾರವು ಆಕ್ಚುಲಿ, ಯಾಕಂದ್ರೆ ನಾವು ಕಾರ್ಮಿಕರು ಅಂದ ತಕ್ಷಣ ಒಂದು ಏನು ರೆಡ್ ಫ್ಲಾಗ್ಸ್ ಇಟ್ಕೊಂಡು ಯಾರೋ ರೋಡ್ ಮಧ್ಯೆ ಟ್ರಾಫಿಕ್ ಅನ್ನ ಏನು ಅಬ್ರಪ್ಟ್ ಆಗಿ ನಿಲ್ಲಿಸಿ ಯಾರೋ ಪ್ರತಿಭಟನೆ ಮಾಡ್ತಾ ಇದಾರೆ ಅವರೇ ಕಾರ್ಮಿಕರು ಅಂತ ಒಂದು ಮನಸ್ಥಿತಿ ಇದೆ. ಎಷ್ಟೋ ಜನ ಭಾರತೀಯರಿಗೆ ಆ ಮನಸ್ಥಿತಿ ಇದೆ. ಆದ್ರೆ ನಾವು ಏನು ನೋಡಲ್ವೋ ಅದು ಈ ಕಾರ್ಮಿಕರು 50 ಕೋಟಿಗಿಂತ ಜಾಸ್ತಿ ಇದ್ದಾರೆ. ಅಂಡ್ ನಾವು ಕಾರ್ಮಿಕರು ಅಂದ ಕ್ಷಣ ನಮ್ಗೆ ಮನಸ್ಸಿಗೆ ಬರೋದು, ಓ ಪ್ರತಿಭಟನೆ ಮಾಡ್ತಾರೆ, ಗವರ್ಮೆಂಟ್ ವಿರುದ್ಧ ಹೋರಾಡ್ತಾರೆ, ಪ್ರೊಟೆಸ್ಟ್ ಮಾಡ್ತಾರೆ, ಇಲ್ಲೀಗಲ್ ಪ್ರೊಟೆಸ್ಟ್ ಮಾಡ್ತಾರೆ. ಸೊ ಇದು ನಮ್ಮ ಮನಸ್ಥಿತಿ ಅನ್ಫಾರ್ಚುನೇಟ್ಲಿ. ಸೊ ನಾನ್ ಹೇಳಿದ ಹಾಗೆ 50 ಕೋಟಿಗಿಂತೂ ಜಾಸ್ತಿ ಜನ ಕಾರ್ಮಿಕರಿದ್ದಾರೆ, ವರ್ಕರ್ಸ್ ಅಂತ ನಾವು ಹೇಳ್ತೀವಿ. ಈ ವರ್ಕರ್ಸ್ ಅನ್ನೋ ಕಾನ್ಸೆಪ್ಟ್ ಮುಂಚೆ ಇರ್ಲಿಲ್ಲ. ವರ್ಕರ್ಸ್ ಅನ್ನೋ ಕಾನ್ಸೆಪ್ಟ್ ಅಂದ್ರೆ ಏನು? ಕೂಲಿ ಕೆಲಸ ಮಾಡುವವ, ಕೂಲಿ ಕೆಲಸ ಮಾಡುವವಳು, ಇಷ್ಟೇ. ಸೊ ಆ ವರ್ಕರ್ ಅನ್ನೋ ಕಾನ್ಸೆಪ್ಟ್ ಯಾವಾಗ ಬಂದಿದ್ದು? ಅದು ಒಂದು ಕಾನೂನಿನ ನೆಲೆಯಲ್ಲಿ ಒಂದು ಆ ಪದವನ್ನ ಬಳಸಿದಾಗ ಕಾರ್ಮಿಕರು ಅನ್ನೋ ಒಂದು ಕಾನ್ಸೆಪ್ಟ್ ಒದಗಿತು ಅಂತ ಹೇಳ್ಬೋದು. ಈ ಕಾನ್ಸೆಪ್ಟ್ ಒದಗಿದಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕ್ರೆಡಿಟ್ ಕೊಡ್ಬೇಕಾಗತ್ತೆ. ಈ ಹಿನ್ನೆಲೆ ಇವತ್ತು ನಾ ಹೇಳ್ದ ಹಾಗೆ ಕಾರ್ಮಿಕರು ಮೋರ್ ದೆನ್ 93%, ಇದು state level statistics, more than 93% unorganised sector ಕಾರ್ಮಿಕರು. ಅಂದ್ರೆ ನಾವು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡೋರು 3 to 5% ಇರ್ಬೋದೇನೋ, ಮೋರ್ ದೆನ್ 95% ಅಂತಾನೆ ಹೇಳ್ಬೋದು. Because statistics ಇರೋದು 2017-18 ವರೆಗೂ state statistics. Most recent state statistics ನೋಡಿದ್ರೆ 95%ಗಿಂತ ಜಾಸ್ತಿ ಕಾರ್ಮಿಕರು, ಅಂದ್ರೆ ಗ್ರೂಪ್ ಡಿ ವರ್ಕರ್ಸ್ ಇರ್ಬೋದು, ಗ್ರೂಪ್ ಸಿ ವರ್ಕರ್ಸ್ ಇರ್ಬೋದು, ಅನ್ಆರ್ಗನೈಸ್ ಸೆಕ್ಟರ್ಸ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಇವರೆಲ್ಲರೂ ಸಹ ಅನ್ಆರ್ಗನೈಸ್ ಸೆಕ್ಟರ್ ಅಂತ ಬರ್ತಾರೆ.
ಇವತ್ತಿನ ಲೀಗಲ್ ಸಿಸ್ಟಮ್ ಅಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಡೆಫಿನಿಷನ್ ಏನು? ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಕಾನೂನಲ್ಲೂ ಡೆಫಿನಿಷನ್ ತುಂಬಾ ಮುಖ್ಯ ಆಗುತ್ತೆ. ಈ ಪದದ ಅರ್ಥ ಏನು, ಆ ಅರ್ಥವನ್ನ ನಾವು ಓದ್ತೀವಿ ಕಾನೂನಲ್ಲಿ, ಕೋರ್ಟ್ ಓದುತ್ತೆ, ಆ ಕೋರ್ಟ್ ಅದನ್ನ ಇಂಟರ್ಪ್ರೇಟ್ ಮಾಡುತ್ತೆ, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಆದ್ರೆ ಈ ಅನ್ಆರ್ಗನೈಸ್ ಸೆಕ್ಟರ್ ಅನ್ನೋ ಪದ ಇದಕ್ಕೆ ಅರ್ಥನೇ ಇಲ್ಲ. Whoever is not organized, they are unorganized. So ಇದರಿಂದನೇ ಗೊತ್ತಾಗತ್ತೆ ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದೆ ನಮ್ಮ ಲೇಬರ್ ಪಾಲಿಸಿ ಮತ್ತೆ ಲೇಬರ್ ರೆಗ್ಯುಲೇಷನ್ಸ್ ಅಂತ. ಯಾಕಂದ್ರೆ ಅನ್ಆರ್ಗನೈಸ್ ಸೆಕ್ಟರ್ ಅಂದ್ರೆ ಯಾರು, ಯಾರು ಬರ್ತಾರೆ, ಕಾರ್ಮಿಕರು ಅಂದ್ರೆ ಯಾರು ಅನ್ನೋದಕ್ಕೆ ಒಂದು ಕಾನೂನಾತ್ಮಕವಾದ ಪದ ಇಲ್ಲ ಅಥವಾ ವಿಶ್ಲೇಷಣೆ ಯಾರು ಮಾಡಿಲ್ಲ. ಯಾಕೆ? ಹಲವಾರು ಸಮಸ್ಯೆಗಳಿದೆ. ಒಂದು ಡಾಕ್ಯುಮೆಂಟೇಶನ್, ಅವರಿಗೆ ಡಾಕ್ಯುಮೆಂಟೇಶನ್ ಇಲ್ಲ. ನಾವು ಕೆಲಸ ಮಾಡೋ, ನಮ್ಮ ಸಂಸ್ಥೆಯಿಂದ ಕೆಲಸ ಮಾಡೋ ಕಾರ್ಮಿಕರು ತಮಿಳ್ನಾಡುಯಿಂದ ಬರ್ತಾರೆ, ಗುಜರಾತ್ ಇಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ. ಅವ್ರಿಗೆ ಒಂದು ಆಧಾರ್ ಕಾರ್ಡ್ ಸಹ ಇರೋಲ್ಲ, ವೋಟರ್ ID ಸಹ ಇರಲ್ಲ. ಸೊ ಅಂತ ಸಮಯದಲ್ಲಿ ಯಾವ ಪ್ರಮಾಣದ ಅಡಿಯಲ್ಲಿ ನಾವು ಅವ್ರನ್ನ ಅಡಿಬೇಕು, ಯಾರು ಅವರು? ಸೊ ಇವರೆಲ್ಲ ಲಿಟ್ರಲಿ ನಾವು ಹೇಳ್ಬೇಕಂದ್ರೆ ಇನ್ವಿಸಿಬಲ್, ಕಣ್ಣಿಗೆ ಕಾಣೋಲ್ಲ, ಕಾನೂನಿನ ಕಣ್ಣಿಗೂ ಕಾಣಲ್ಲ. ಸೊ ಅದು ಪರಿಸ್ಥಿತಿ ಇರೋದು ಇವತ್ತಿನ ಸಮಾಜದಲ್ಲಿ. ಆದ್ರೆ ನಾವು ರಿವೈಂಡ್ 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 ಮಾಡಿ ಹಿಂದಿನ ಪರಿಸ್ಥಿತಿಗೆ ಹೋದಾಗ ಇನ್ನೂ ಕೀಳು ಪರಿಸ್ಥಿತಿ ಇತ್ತು. ಯಾಕಂದ್ರೆ ಕಾರ್ಮಿಕ ಅನ್ನೋ ಪದಾನೇ ಇರ್ಲಿಲ್ಲ, ಆ ಕಾನ್ಸೆಪ್ಟೇ ಇರ್ಲಿಲ್ಲ. ಅಂಡ್ ಬಾಂಡೆಡ್ ಲೇಬರ್ ತುಂಬಾ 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 ಪ್ರೆವಲೆಂಟ್ ಇತ್ತು. ಈ ಬಾಂಡೆಡ್ ಲೇಬರ್ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಜಾತಿ ಮತ್ತೆ ಲೇಬರ್ ತುಂಬಾ ಬ್ಯೂಟಿಫುಲ್, ಅಪೂರ್ವವಾದ ಸಂಬಂಧ. ಯಾಕಂದ್ರೆ ನಾವು ಮೇಲ್ ಜಾತಿಯವರನ್ನ ನಾವೇನ್ ನೋಡ್ತೀವೋ ಅವರು ಕಾರ್ಮಿಕರು ಯಾವತ್ತೂ ಆಗಲ್ಲ ಅಲ್ಲ. ಯಾಕಿದೆ ಅನ್ನೋದು ತುಂಬಾ ಬಾಬಾ ಸಾಹೇಬರು ತುಂಬಾ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಆದರೆ ಜಾತಿ ಮತ್ತೆ ಕೆಲಸ ಅಥವಾ ಕಸಬು ತುಂಬಾ ಅನ್ಯೋನ್ಯವಾದ ಸಂಬಂಧ ಇದೆ. ಅಂಡ್ ಅದರ ಕಾಂಟೆಕ್ಸ್ಟ್ ಅಲ್ಲಿ ನಾವು ನೋಡಿದಾಗ ಕೆಳ ಜಾತಿಯವರು ನಾವೇನ್ ನೋಡ್ತೀವೋ ಅವರು ತುಂಬಾ ತುಂಬಾ ಡಿಸ್ಕ್ರಿಮಿನೇಷನ್ ಮತ್ತೆ ಅತ್ಯಾಚಾರಕ್ಕೆ ಒಳಗಾಗ್ತಾರೆ. ಸೊ ಡಾಕ್ಟರ್ ಅಂಬೇಡ್ಕರ್ ಹೇಳಿದ ಹಾಗೆ caste is not a division of labour, caste is a division of labourers ಅಂತ ಅವರು ಕಾಸ್ಟ್ ಇನ್ ಇಂಡಿಯಾ ಅನ್ನೋ ಪುಸ್ತಕದಲ್ಲಿ ಹೇಳಿರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು ವಿಷಯ. ಸೊ ಡಿವಿಷನ್ ಆಫ್ ಲೇಬರರ್ಸ್ ಯಾಕಾಗತ್ತೆ ಅದು? ಡಿವಿಷನ್ ಆಫ್ ಲೇಬರ್ ಮಾತ್ರ ಯಾಕಲ್ಲ, ಯಾಕಂದ್ರೆ labourers are also divided, especially on the basis of caste. So ಹಾಗೆ ಕಾಸ್ಟ್ ಮತ್ತೆ ಲೇಬರ್ ತುಂಬಾ ಅನ್ಯೋನ್ಯ ಸಂಬಂಧವನ್ನ I will say ಮೂಲಭೂತ ಸಾಮಾಜಿಕವಾಗಿ ತುಂಬಾ ಮೇಲ್ಜಾತಿಯರು ಅಥವಾ ಪೇಟ್ರಿಯಾರ್ಕಲ್ ಇರೋರು ಅಥವಾ ಕ್ಯಾಪಿಟಲಿಸ್ಟ್ ಇರೋರು ಈ ಸಂಬಂಧವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಬಾಬಾ ಸಾಹೇಬ್ ಅವರು ಇದೇ ಸಂಬಂಧವನ್ನ ಬಳಸ್ಕೊಳ್ತಾರೆ. ಹೇಗೆ? ಅವರು ಕಾರ್ಮಿಕರ ಹಕ್ಕುಗಳ ಅಡಿಪಾಯವನ್ನು ಹಾಕಿ ಅಂತ ನಾನು ಹೇಳ್ತೀನಿ. ಯಾರಾದ್ರೂ please, if you have other thoughts, please ಹೇಳಿ. ಇದು ನನ್ನ ಅನಾಲಿಸಿಸ್, ನಾನು ಓದಿರೋ ಪ್ರಕಾರ. ಹಾಗೆ ಅವರು ಸೋಷಿಯಲ್ ರಿಫಾರ್ಮ್ ಮತ್ತೆ ಪೊಲಿಟಿಕಲ್ ರಿಫಾರ್ಮ್, ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅನೈಹಿಲೇಷನ್ ಆಫ್ ಕಾಸ್ಟ್ ಅನ್ನೋ ಪುಸ್ತಕದಲ್ಲಿ social reform must always precede political reform. ಸಾಮಾಜಿಕ ಬದಲಾವಣೆ ಇಲ್ಲದೆ ಪೊಲಿಟಿಕಲ್ ರಿಫಾರ್ಮ್ ಸಾಧ್ಯನೇ ಇಲ್ಲ, ರಾಜಕೀಯ ಬದಲಾವಣೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಅದೇ ಕಾನ್ಸೆಪ್ಟ್ ಅನ್ನ ನಾವು ಕಾರ್ಮಿಕರ ಹಕ್ಕುಗಳಿಗೆ ತಂದ್ರೆ, ಬಾಬಾ ಸಾಹೇಬ್ ಅವರು ಫಸ್ಟ್ ಕಾರ್ಮಿಕರ ಹಕ್ಕುಗಳ ಬಗ್ಗೆ ಎಂಟ್ರಿ ಆಗಿದ್ದು ನಾವು ಹೇಳ್ಬೋದು ಬಾಂಬೆ ಟೆಕ್ಸ್ಟೈಲ್ ಲೇಬರ್ ಯೂನಿಯನ್ ಅನ್ನ ಸೇರ್ಕೊಂಡ ನಂತರ. ಅವರು ಈ ಸಂಬಂಧವನ್ನ ಅಲ್ಲೇ ನೋಡಿದ್ರು. ಎಕ್ಸ್ಪ್ಲಾಯ್ಟೇಷನ್ ಆಫ್ ವರ್ಕರ್ಸ್ ನಡೀತಾ ಇತ್ತು. ಆ ಎಕ್ಸ್ಪ್ಲಾಯ್ಟೇಷನ್ ಯಾಕೆ ನಡೀತಾ ಇದೆ? ಏಕೆಂದ್ರೆ ಜಾತಿ ಅಲ್ಲಿದೆ. ಜಾತಿ ಇರೋದ್ರಿಂದ it is a division of labourers. Labourers are divided and exploitation is happening. ಯಾಕೆ? ಆನ್ the basis of ಜಾತಿ. ಸೊ ಅವರು ಅಲ್ಲಿಂದ ಸ್ಟಾರ್ಟ್ ಮಾಡಿ ಅವರು ಈ ಕಾನ್ಸೆಪ್ಟ್ ಅನ್ನ ಕಾರ್ಮಿಕರ ಹಕ್ಕುಗಳಿಗೆ ಕೂಡ ಅನ್ವಯಿಸೋ ಹಾಗೆ ಅಲ್ಲಿಂದ ಅವರ ಪ್ರತಿಭಟನೆಯನ್ನ ಶುರು ಮಾಡ್ತಾರೆ. ಹೇಗೆ ಸೋಷಿಯಲ್ ರಿಫಾರ್ಮ್ ಇಲ್ಲದೆ ಪೊಲಿಟಿಕಲ್ ರಿಫಾರ್ಮ್ ಇಲ್ಲ ಅಂತ ಅವ್ರು ಹೇಳ್ತಾರೋ, ಆ social reform, exploitation of workers, ಕಾರ್ಮಿಕರ ಅತ್ಯಾಚಾರ ಏನ್ ನಡೀತಾ ಇದೆ, ದೌರ್ಜನ್ಯ ಏನ್ ನಡೀತಾ ಇದೆ, ಅದನ್ನ ಎದುರಿಸೋದಕ್ಕೆ ಅವರಿಗೆ ಪೊಲಿಟಿಕಲ್ ಪವರ್ ಕೊಡ್ಲೇಬೇಕು ಅನ್ನೋದು ಹಲವಾರು ಸ್ಪೀಚ್ಗಳಲ್ಲಿ ನಾವು ಓದಿರ್ತೀವಿ. ಸೊ ಅವ್ರಿಗೆ ಆ ಪೊಲಿಟಿಕಲ್ ಪವರ್ ಕೊಡ್ಲಿಲ್ಲ ಅಂದ್ರೆ ಅವರು ಆ ಎಕ್ಸ್ಪ್ಲಾಯ್ಟೇಷನ್ ಎದುರಿಸಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಅಂಬೇಡ್ಕರ್ ಅವರ ವಾದ. ಹಾಗಾಗಿ ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನ ಸ್ಟಾರ್ಟ್ ಮಾಡ್ತಾರೆ, ಎಸ್ಪೆಷಲಿ ಈ ಕಾರಣಕ್ಕೆ. ಏಕೆಂದ್ರೆ ಅವರ ಕೈಯಲ್ಲಿ ಆ ರಾಜಕೀಯ ಪವರ್ ಇಲ್ಲ ಅಂದ್ರೆ ಅಸಾಧ್ಯ, ವರ್ಕರ್ಸ್ ಅವರ ವಿರುದ್ಧ ಆಗೋ ಅತ್ಯಾಚಾರವನ್ನ, ದೌರ್ಜನ್ಯವನ್ನ ಎದುರಿಸೋದು ಅಸಾಧ್ಯ ಅನ್ನೋ ವಿಚಾರ. ಸೊ ಅವರು ಪ್ರತಿಪಾದಿಸೋದು ತುಂಬಾ ಸಿಂಪಲ್. ಇದು Labour Party. Labour Party, it is for the benefit of labourers. Labourers ತಮ್ಮ ವಿರುದ್ಧ, ತಮ್ಮ ಈ ಎಕ್ಸ್ಟ್ರೀಮ್ ಫೋರ್ಸಸ್ ವಿರುದ್ಧ ಹೋರಾಡ್ಬೇಕಾದ್ರೆ ಅವರಿಗೆ ಪೊಲಿಟಿಕಲ್ ಪವರ್ ಇರಲೇಬೇಕು. ಅದು ತುಂಬಾ ಸಿಂಪಲ್ ಆಗಿ ಅವರು ಪ್ರತಿಯೊಂದು ಸ್ಪೀಚ್ ಅಲ್ಲೂ ಹೇಳಿದ್ದಾರೆ. ಅಂಡ್ ಈ ಪೊಲಿಟಿಕಲ್ ಪಾರ್ಟಿಯನ್ನ ಸ್ಟಾರ್ಟ್ ಮಾಡಿದ್ದು ಅದಕ್ಕೋಸ್ಕರ.
ತದನಂತರ ಅವ್ರೇನ್ ಹೇಳ್ತಾರೆ, ಮೂರು ಬೇಸಿಸ್ ಅಂತ ಹೇಳ್ಬೋದು ಈ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನ ಸ್ಟಾರ್ಟ್ ಮಾಡೋದಕ್ಕೆ. ಮೊದಲನೇದು ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಇಲ್ಲಿ ಮೇಲು ಕೀಳು ತುಂಬಾ ಇದೆ ಎಕನಾಮಿಕ್ ರಿಸೋರ್ಸಸ್ ಇಂದ. ಎಕನಾಮಿಕ್ ರಿಸೋರ್ಸಸ್, ಈ ಅಸೆಟ್ಸ್ ಏನಿರ್ಬೋದು, ಈ ಆಸ್ತಿಗಳು ಏನಿರ್ಬೋದು, ಜನ ಹೇಗೆ ಮಾಡ್ತಾ ಇದಾರೋ ಆ ಆಸ್ತಿ ಮಾಡಿರೋ ಕಾರಣ ಬೇರೆಯವ್ರನ್ನ ಎಲ್ಲೋ ತುಳಿತಕ್ಕೆ ಒಳಗೆ ಮಾಡಿ ಆ ಆಸ್ತಿಯನ್ನ ಮಾಡ್ತಾ ಇದ್ದಾರೆ. ವೆರಿ ಸಿಂಪಲ್ ಬೇಸಿಸ್, ಅದೇ ಅವರ ಬೇಸಿಸ್ ಆಗಿತ್ತು. ನೀವ್ ಆಸ್ತಿ ಮಾಡ್ತಾ ಇದ್ದೀರಾ, ನೀವೆಲ್ಲ ಯಾರನ್ನ ತುಳಿತಕ್ಕೆ ಒಳಗೆ ಆಗಿ ಒಳಗ್ ಮಾಡಿ ಆಮೇಲೆ ನೀವು ಆಸ್ತಿ ಮಾಡ್ತಾ ಇದ್ದೀರಾ. ವೆರಿ ಸಿಂಪಲ್, ಅದು ಫಸ್ಟ್ ಬೇಸಿಸ್. ಸೆಕೆಂಡ್ ಬೇಸಿಸ್ ಅವ್ರೇನ್ ಹೇಳಿದ್ರು, ಈ ಆಟೋಮ್ಯಾಟಿಕ್ ಹೈರಾರ್ಕಿ ಇದೆ ಅಲ್ವಾ, I am the ruler, you are the ruled. So ಈ ಆಟೋಮ್ಯಾಟಿಕ್ ಹೈರಾರ್ಕಿ ಕ್ರಿಯೇಟ್ ಆಗಿದೆ, ಇದನ್ನ ಬ್ರೇಕ್ ಮಾಡ್ಬೇಕು. ಸರ್ ಆಗ್ಲೇ ರೆಫರ್ ಮಾಡಿದ್ರು, ಮಾರ್ಕ್ಸಿಸ್ಟ್ ಫಿಲಾಸಫೀಸ್ ತುಂಬಾ ತರ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಪೊಲಿಟಿಕಲ್ ಸ್ಪೀಚಸ್ ಅಲ್ಲಿ ಅಂಡ್ ಥೀಮ್ಸ್ ಅಲ್ಲಿ. ಸೊ ಈ Marxist ruled and the ruler ಈ ಕಾನ್ಸೆಪ್ಟ್ ಅನ್ನ ಮತ್ತೆ ಅದನ್ನ ಬ್ರೇಕ್ ಮಾಡ್ಬೇಕು ಅನ್ನೋದು ಅವರ ಸೆಕೆಂಡ್ ಫಿಲಾಸಫಿ ಆಗಿತ್ತು ಅಂತ ಹೇಳ್ಬೋದು. ಅಂಡ್ ಮೂರನೇದು ನಾ ಹೇಳ್ದಂಗೆ ಪೊಲಿಟಿಕಲ್ ಪವರ್ ಇಲ್ಲದೆ ಆ ದೌರ್ಜನ್ಯವನ್ನ ತಡೆಯೋಕೆ ಅಸಾಧ್ಯ. ಈ ಮೂರು ಅಡಿಪಾಯಗಳ ಮೇಲೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ತುಂಬಾ ತುಂಬಾ ಅಮೆಂಡ್ಮೆಂಟ್ಸ್ ತರಕ್ಕೆ ಪ್ರಯತ್ನ ಪಡ್ತಾರೆ ಅವರು. ನಿಮ್ಗೆ ಗೊತ್ತಿರೋ ಹಾಗೆ ಫ್ಯಾಕ್ಟರೀಸ್ ಆಕ್ಟ್ ಅನ್ನೋ ಒಂದು ಕಾನೂನಿದೆ, ಇವತ್ತಿಗೂ ಸಹ ಇದೆ. ಅದು ಬ್ರಿಟಿಷ್ ಕಾಲದ ಕಾನೂನು, ಆದ್ರೂ ಸಹ ಆಪರೇಟ್ ಮಾಡ್ತಾ ಇದೆ. ಈ ಫ್ಯಾಕ್ಟರೀಸ್ ಆಕ್ಟ್ ಏನ್ ಮಾಡುತ್ತೆ, ಕಾರ್ಮಿಕರು ಅಂದ್ರೆ ಯಾರ್ಯಾರು, ಅಂದ್ರೆ ಎಂತ ರೀತಿ ಕೆಲಸ ಮಾಡ್ಬೇಕು, ಅವರು ಯಾವ ಯಾವ ದಿನಗಳು ಕೆಲಸ ಮಾಡ್ಬೇಕು, ಯಾವ ಯಾವ ಸಮಯದಲ್ಲಿ ಕೆಲಸ ಮಾಡ್ಬೇಕು, ಎಷ್ಟು ರಜೆಗಳು ಇರ್ಬೇಕು ಇವಾಗೆ, ಇವೆಲ್ಲ ಕೂಡ ಫ್ಯಾಕ್ಟರೀಸ್ ಆಕ್ಟ್ ಅಲ್ಲಿ ಇದೆ. ಇವತ್ತಿಗೂ ಸಹ ಹಲವಾರು ಅಮೆಂಡ್ಮೆಂಟ್ಸ್ ನಡೆದಿದೆ, ಆದ್ರೂ ಸಹ ಇದು ಬೇಸಿಕಲಿ ಆಕ್ಟ್ ಮಾತಾಡೋದು ಇದ್ರ ಬಗ್ಗೆ. ಫ್ಯಾಕ್ಟರೀಸ್ ಆಕ್ಟ್ ಅಲ್ಲಿ ಪೇಯ್ಡ್ ಹಾಲಿಡೇ, ನಾವ್ ಇವತ್ತಿಗೆ ಎಲ್ಲ ಒಪ್ಕೊಂಡಿದೀವಿ, ಪೇಯ್ಡ್ ಹಾಲಿಡೇ ಸಿಗುತ್ತೆ ಬಿಡು, ಸಿಕ್ ಲೀವ್ ಹಾಕ್ತೀನಿ, ಪೇಯ್ಡ್ ಹಾಲಿಡೇ. ಈ ಪೇಯ್ಡ್ ಹಾಲಿಡೇ ಅನ್ನೋ ಕಾನ್ಸೆಪ್ಟ್ ಮುಂಚೆ ಇರ್ಲಿಲ್ಲ, ಅದನ್ನ ಸೃಷ್ಟಿಸಿದ್ದೇ ಡಾಕ್ಟರ್ ಅಂಬೇಡ್ಕರ್ ಅವರು. ಯಾಕಂದ್ರೆ ನಂಗೆ ರಜಾ ಬೇಕು, ಯಾಕೆ ರಜಾ ಬೇಕು, ನಂಗೆ ಹುಷಾರಿಲ್ಲ, ಓಕೆ ನಿನ್ ಸ್ಯಾಲ್ರಿ ಕಟ್ ಆಗುತ್ತೆ. ಈ ಕಾನ್ಸೆಪ್ಟ್ ಅನ್ನ ಕಂಪ್ಲೀಟ್ಲಿ ಉಲ್ಟಾ ಮಾಡಿದ್ದು. ಯಾಕಂದ್ರೆ ಪೇಯ್ಡ್ ಹಾಲಿಡೇ ಕಾನ್ಸೆಪ್ಟ್ ನ ತಂದಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂತ ಹೇಳ್ಬೋದು.
ಆಮೇಲೆ ಅವ್ರೇನ್ ಹೇಳಿದ್ರು, ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ದೌರ್ಜನ್ಯ ನಡೀತಾ ಇತ್ತು, ಎಸ್ಪೆಷಲಿ ಕೆಳ ಜಾತಿಯ ವರ್ಕರ್ಸ್ ಮೇಲೆ. ಹಾಗಾಗಿ ಅವರು ಪ್ರತಿ ವಾರ 48 ಗಂಟೆ ಮಾತ್ರ ಕೆಲಸ ಮಾಡ್ಬೇಕು. ಯಾರಾದ್ರೂ ಇರ್ಲಿ, ನೀವು ಯಾವ ಸ್ಟೇಜ್ ಅಲ್ಲಿ ಇದ್ರಿ, group A, group B, group C, group D, ಯಾರೇ ಇರ್ಲಿ, ನೀವು ಕಾರ್ಮಿಕರಾಗಿದ್ರೆ 48 ಗಂಟೆಗಳಕ್ಕಿಂತ ಜಾಸ್ತಿ ನೀವು ಪ್ರತಿ ವಾರ ಕೆಲಸ ಮಾಡಂಗಿಲ್ಲ. ಈ ಅಮೆಂಡ್ಮೆಂಟ್ ತಂದಿದ್ದು ಡಾಕ್ಟರ್ ಅಂಬೇಡ್ಕರ್. ಅಂಡ್ ಇವತ್ತಿಗೂ ಸಹ ಅದೇ ಕಾನೂನು. ನೀವು ಫ್ಯಾಕ್ಟರೀಸ್ ಆಕ್ಟ್ ಓದಿದ್ರೆ ಪ್ರತಿ ವಾರ 48 ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಂಗಿಲ್ಲ ಯಾರು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಜಾಸ್ತಿ ಕೆಲಸ ಮಾಡಿಸ್ಕೊಂಡ್ರೆ ಓವರ್ ಟೈಮ್ ಪೇ. ಈ ಓವರ್ ಟೈಮ್ ಪೇ ಅನ್ನೋ ಕಾನ್ಸೆಪ್ಟ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ಓವರ್ ಟೈಮ್ ಪೇ ಇರ್ಲಿಲ್ಲ. ನೀವು ಇವತ್ತಿಗೂ ಸಹ ಗಾರ್ಮೆಂಟ್ಸ್ ವರ್ಕರ್, ನಾವು ತುಂಬಾ ಗಾರ್ಮೆಂಟ್ ವರ್ಕರ್ ಮಹಿಳೆಯರ ಜೊತೆ ಕೆಲಸ ಮಾಡ್ತೀವಿ. ಅಂಡ್ ಇವತ್ತಿಗೂ ಸಹ ಅವ್ರು ಹೇಳ್ತಾರೆ, ಇಲ್ಲ ಮೇಡಮ್ ಇದು ಮುಗಿಸ್ಲೇಬೇಕು, ಇಷ್ಟು ಇಷ್ಟು ನಾವು ಟೈಲರಿಂಗ್ ಮುಗಿಸ್ಲೇಬೇಕು, ಮುಗಿಸ್ಲಿಲ್ಲ ಅಂದ್ರೆ ಅವರು ಬಿಡಲ್ಲ ನಮ್ಮನ್ನ ಮನೆಗೆ ಹೋಗಕ್ಕೆ. ಓಕೆ, ಮುಗಿಸಿ. ಅವ್ರು ಕಷ್ಟಪಟ್ಟು ಮುಗಿಸ್ತಾರೆ, 3 ಅವರ್ಸ್ ಎಕ್ಸ್ಟ್ರಾ ಕೆಲಸ ಮಾಡಿ ಮುಗಿಸ್ತಾರೆ ಆ ದಿನ ಅನ್ಕೊಳ್ಳಿ, ಅವರಿಗೆ ಓವರ್ ಟೈಮ್ ಪೇ ಕೊಡಲ್ಲ. ಸೊ ಅದೇ ಪ್ರಾವಿಷನ್ ನಾವು ಏನು ಅಂಬೇಡ್ಕರ್ ಅವರು ಇಂಟ್ರೊಡ್ಯೂಸ್ ಮಾಡಿರೋ ಪ್ರಾವಿಷನ್ ಇದಲ್ಲ, 48 ಅವರ್ಸ್ ವರ್ಕ್ ಅವರ್ಸ್ ಅಂತ, ಅದನ್ನೇ ತಗೊಂಡು ನಾವು ಲೇಬರ್ ಕೋಡ್ ಹೋಗ್ತಾ ಇದೀವಿ ಇವತ್ತು. ಸೊ ಥಿಯರಿ ಒಂದು 48 ಅವರ್ಸ್ ಗಿಂತ ಕೆಲಸ ಮಾಡಬಾರ್ದು ಜಾಸ್ತಿ ಅಂತ, ಪ್ರಾಕ್ಟೀಸ್ ಇವತ್ತು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇರೋದು. ಸೊ ಈ ಗಾರ್ಮೆಂಟ್ ವರ್ಕರ್ಸ್ ಮಹಿಳೆಯರಿಗೆ ನಾವು ಹೇಳೋದಾದ್ರೆ 48 ವರ್ಕ್ ಅವರ್ಸ್ ಇದೆ ನೋಡಿ, ಬನ್ನಿ ಕೋರ್ಟ್ ಹೋಗೋಣ. ಸೊ ನಾವು ಒಂದೊಂದ್ಸಲ ಊಹೆ ಮಾಡಕ್ಕೆ ತುಂಬಾ ಕಷ್ಟ ಇದೆ ಎಷ್ಟು ಇಂಪಾರ್ಟೆಂಟ್ ಇಂಟರ್ವೆನ್ಷನ್ಸ್ ಇತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದು ಅಂತ. ಇದೊಂದೇ ಅಲ್ಲ, ನಾವು ಇನ್ನೊಂದು ನೋಡ್ಬೇಕಂದ್ರೆ ಅವರು ವೈಸ್ರಾಯ್ಸ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಲ್ಲಿ ಲೇಬರ್ ಮೆಂಬರ್ ಆಗಿದ್ರು. ಸೊ ಇದರ ಅರ್ಥ ಏನು? One of the very few Indians to be a part of the labour as a labour member ಈ ವೈಸ್ರಾಯ್ಸ್ ಕೌನ್ಸಿಲ್ ಅಲ್ಲಿ. ಸೊ ಅವರಿಗೆ ಒಂದು ಸ್ಥಾನ ಇತ್ತು. ಅವರು ಯಾವ ರೀತಿ ಲೇಬರ್ ಲೆಜಿಸ್ಲೇಷನ್ಸ್ ಇರ್ಬೋದು, ಕಾರ್ಮಿಕರ ಹಕ್ಕುಗಳ ಬಗ್ಗೆ ಹೇಗೆ ಕೆಲಸ ಮಾಡಬೇಕು ಅನ್ನೋದಿರ್ಬೋದು, ಅವರ ಐಡಿಯಾಸ್ ಎಲ್ಲ ಇಲ್ಲಿ ಅವರು ತಂದ್ರು. ಆ ವೈಸ್ರಾಯ್ಸ್ ಕೌನ್ಸಿಲ್ ಅಲ್ಲಿ ಇದ್ದಾಗ ಅವರು ಹಲವಾರು ಕಡೆ ಫ್ಯಾಕ್ಟರೀಸ್ ಗಳಿಗೆ ಪರ್ಸನಲಿ ವಿಸಿಟ್ ಮಾಡ್ತಾರೆ. ಸೊ ಇದು ನನಗ್ ಕೂಡ ಗೊತ್ತಿರ್ಲಿಲ್ಲ, ನಾನು ರೀಸೆಂಟ್ಲಿ ಓದಿದ್ದು ಈ ವಿಚಾರದ ಬಗ್ಗೆ. ನಿಮಗೆ ಜಾರ್ಖಂಡ್ ನಲ್ಲಿ ಧನ್ಬಾದ್ ಅನ್ನೋ ಜಾಗ ಗೊತ್ತಿದೆ ಅನ್ಸುತ್ತೆ. ಅಲ್ಲಿ ಕೋಲ್ ಮೈನ್ಸ್ ತುಂಬಾ ಇದೆ, ಗಣಿಗಳು ತುಂಬಾ ಇದೆ. ಸೊ ಆ ಕೋಲ್ ಮೈನ್ಸ್ ಅಲ್ಲಿ ಎಕ್ಸ್ಟ್ರೀಮ್ಲಿ ಟೆರಿಬಲ್ ವರ್ಕಿಂಗ್ ಕಂಡೀಷನ್ಸ್ ಇದೆ ಅಂತ ಹೇಳಿ ಬಾಬಾ ಸಾಹೇಬ್ ಖುದ್ದಾಗಿ ಹೋಗಿ ಅಲ್ಲಿ ವರ್ಕರ್ಸ್ ಮೈನ್ಸ್ ಒಳಗಡೆ ಹೋಗಿ ಎಷ್ಟು ಕೆಟ್ಟ ಕೆಲಸದ ಪರಿಸ್ಥಿತಿ ಇದೆ ಅಂತ ಅವರು ವಿಶ್ಲೇಷಣೆ ಮಾಡಿ ಅವರು ರಿಫಾರ್ಮ್ಸ್ ಅನ್ನ ಹೇಳ್ತಾರೆ.
ಮೋರ್ ಇಂಪಾರ್ಟೆಂಟ್ಲಿ ಅವರು ಏನ್ ಹೇಳ್ತಾರೆ, ಓಕೆ ಇಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದಾರೆ ಹೌದು, ಮಹಿಳೆಯರು ನೋಡಿ ಎಷ್ಟು ಕೆಟ್ಟ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡ್ತಾ ಇದಾರೆ. ಸೊ ಮಹಿಳೆಯರಿಗಾಗಿನೇ ಒಂದು ಸ್ಪೆಷಲ್ ಆಗಿ ಅಮೆಂಡ್ಮೆಂಟ್ಸ್ ತರಬೇಕು, ಸ್ಪೆಷಲ್ ಆಗಿ ಪ್ರಾವಿಷನ್ಸ್ ತರಬೇಕು ಅನ್ನೋ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅವರು ತುಂಬಾ ರಿಫಾರ್ಮ್ಸ್ ಅನ್ನ ತರಕ್ಕೆ ಹೋಗ್ತಾರೆ ಆ ವೈಸ್ರಾಯ್ ಕೌನ್ಸಿಲ್ ಮೆಂಬರ್ ಆಗಿ. ಇದೊಂದೇ ಅಲ್ಲ, ಅವ್ರು ಅಲ್ಲಿ ಆ ಗಣಿಗೆ ಹೋದಾಗ ಅವ್ರು ನೋಡೋದೇನಂದ್ರೆ ಮಹಿಳೆಯರು ಪುರುಷರು ಅಷ್ಟೇ ಕೆಲಸ ಮಾಡ್ತಾ ಇದಾರೆ, ಆದ್ರೆ ಮಹಿಳೆಯರಿಗೆ ಕೊಡೋ ಸಂಬಳ ತುಂಬಾ ಕಡಿಮೆ ಆಗಿತ್ತು, ತುಂಬಾ ಕಡಿಮೆ. ಇವತ್ತಿಗೂ ನೀವು ನೋಡ್ತೀರಾ, there is a lot of disparity between pay for women and pay for men. ಅದಕ್ಕೆ ಅವರು equal pay for equal work ಈ ಕಾನ್ಸೆಪ್ಟ್ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರೇ ತಂದಿದ್ದು. ಅಂಡ್ ಅದರ ಪ್ರಕಾರ ಇವತ್ತು ನಮ್ಗೆ ಇರೋ ಈಕ್ವಲ್ ರೆಮ್ಯುನರೇಷನ್ ಆಕ್ಟ್ ಅನ್ನೋ ಒಂದು ಲೇಬರ್ ಲಾ ಇದೆ. ಸೊ ಅದು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರಿಂದಾನೇ ಬಂದಿದ್ದು ಅಂತಾನೆ ಹೇಳ್ಬೋದು. Equal pay for equal work ಇದೆ, ಆದ್ರೆ ಇನ್ನೊಂದು ಸಮಸ್ಯೆ ಇತ್ತು ಮಹಿಳೆಯರಿಗೆ. ಅವರು ಮೆಟರ್ನಿಟಿಗೆ ಹೋಗ್ಬೇಕಾದ್ರೆ ಏನು ಪ್ರಾವಿಷನ್ಸ್ ಇರ್ಲಿಲ್ಲ ಮೆಟರ್ನಿಟಿ ಬೆನಿಫಿಟ್ಸ್ಗಾಗಿ. ಅವರು ಮೆಟರ್ನಿಟಿ, ಓ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳಿದ ತಕ್ಷಣ ಪ್ಲೀಸ್ ಕೆಲಸ ಬಿಟ್ಟು ಹೋಗು. ಸೊ ಆ ಪರಿಸ್ಥಿತಿಯನ್ನ ತಡೆ ಹಿಡಿಯಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು Maternity Benefit Act, I think ಇದು ಕಂಪ್ಲೀಟ್ ಕ್ರೆಡಿಟ್ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ತುಂಬಾ ಇಂಪಾರ್ಟೆಂಟ್. ಒಂದು ಅವ್ರು ಆಕ್ಟ್ ಹೇಳುತ್ತೆ adequate rest for all women. ನಾವ್ ಈ ರೆಸ್ಟ್ ಅನ್ನೋ ಕಾನ್ಸೆಪ್ಟ್ ನ ನಾವು ಊಹೆ ಮಾಡೋದೇ ಇಲ್ಲ, ಎಸ್ಪೆಷಲಿ ಮಹಿಳೆಯರಿಗಾಗಿ, ಎಸ್ಪೆಷಲಿ ಕೆಲಸ ಮಾಡೋ ಮಹಿಳೆಯರಿಗಾಗಿ. ಸೊ ಸರ್ ಹೇಳಿದ ಹಾಗೆ ಮಹಿಳೆಯರು ಯಾರನ್ನ ನೆನ್ಸ್ಕೋಬೇಕು ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ನೆನ್ಸ್ಕೋಬೇಕು ಅಂದ್ರಲ್ಲ, ನಾನು ಕಂಪ್ಲೀಟ್ಲಿ ಒಪ್ತೀನಿ. ಏಕೆಂದ್ರೆ ಮಹಿಳೆಯರಿಗೆ ರೆಸ್ಟ್ ಬೇಕು ಅನ್ನೋದು ಇವತ್ತಿಗೂ ಯಾರ ಬಾಯಲ್ಲಿ ಬರಲ್ಲ, ಮಹಿಳೆಯರ ಬಾಯಲ್ಲೇ ಬರಲ್ಲ, ಪುರುಷರಂತೂ ಬಿಡಿ, ನೋ ವೇ. ಓ ತುಂಬಾ ಕೆಲಸ ಮಾಡ್ತಿದ್ದೆ, ಸ್ವಲ್ಪ ರೆಸ್ಟ್ ತಗೋ, ಯಾವತ್ತೂ ನಾನು ಎಲ್ಲೂ ಕೇಳಿಲ್ಲ, ನೀವು ಕೇಳಿದ್ರೆ ಪ್ಲೀಸ್ ಹೇಳಿ ನನ್ಗೆ. ಸೊ ಈ ರೆಸ್ಟ್ ಅನ್ನೋ ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಅವ್ರು. ಮತ್ತೆ ಮಹಿಳೆಯರು ಅಡಿಕ್ವೇಟ್ ರೆಸ್ಟ್ ಬೇಕು. ಈಗ ಇಷ್ಟು ಗಂಟೆ ಕೆಲಸ ಮಾಡಿದ್ರೆ ಇಷ್ಟು ಗಂಟೆ ರೆಸ್ಟ್ ಕೊಡಿ, ಇಷ್ಟು ಗಂಟೆ ಕೆಲಸ ಮಾಡಿದ್ರೆ ಮತ್ತೆ ಇಷ್ಟು ಗಂಟೆ ರೆಸ್ಟ್ ಕೊಡಿ. ಅದು ಕೂಡ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ಅಲ್ಲಿದೆ, number 1. Number 2, very important, ಒಬ್ಬ ಮಹಿಳೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಗೊತ್ತಾದ ತಕ್ಷಣ ಆ ಎಂಪ್ಲಾಯರ್ ಅವ್ರನ್ನೇನಾದ್ರೂ ಕೆಲಸದಿಂದ ತೆಗೆದು ಹಾಕಿದ್ರೆ ಅವ್ರನ್ನ ನಾವು ಕೋರ್ಟ್ಗೆ ಕರ್ಕೊಂಡು ಹೋಗ್ಬೋದು. Because a pregnant women can never be terminated. Pregnant women can never be removed from work. ಅದು ಇಲ್ಲೀಗಲ್ ಟರ್ಮಿನೇಷನ್. ಇದು ಒಂದು ಕ್ರಾಂತಿಕಾರಿ ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಯಾರು I think ಇಂಡಿಯಾದಲ್ಲಿ ಗೊತ್ತೇ, I mean ಇಂಡಿಯಾದಲ್ಲಿ ಅದು ಕಂಪ್ಲೀಟ್ಲಿ ಹೊಸ ಕಾನ್ಸೆಪ್ಟ್ ಇತ್ತು. ಸೊ ಅದು ಇವತ್ತಿಗೂ ಸಹ ಇದೆ. ಇನ್ಫ್ಯಾಕ್ಟ್ ನಾನು ಅದೇ ಪ್ರಾವಿಷನ್ ಇಟ್ಕೊಂಡು ಒಂದು ಕಂಪನಿನ ಲೇಬರ್ ಕೋರ್ಟ್ಗೆ ತಗೊಂಡು ಹೋಗಿದ್ದೀನಿ. ಯಾಕಂದ್ರೆ when a woman is pregnant you cannot remove her from employment. Such a beautiful concept. ಅದನ್ನ ಇವತ್ತಿಗೂ ಸಹ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ.
ಅದೊಂದೇ ಅಲ್ಲ, ಇನ್ನೊಂದು ನಾ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ ಕಂಡೀಷನ್ಸ್ ಆಫ್ ಲೈಫ್. ಈಗ ಅಡಿಕ್ವೇಟ್ ಸ್ಯಾಲರಿ ಇರ್ಬೋದು, ಗುಡ್ ವರ್ಕಿಂಗ್ ಕಂಡೀಷನ್ಸ್ ಇರ್ಬೋದು, ಹೆಲ್ದಿ ವರ್ಕಿಂಗ್ ಕಂಡೀಷನ್ಸ್ ಇರ್ಬೋದು, ಇವೆಲ್ಲದನ್ನು ಸಹ ಕಾನೂನುಗಳಲ್ಲಿ ತಂದಿರೋದು ಅದು ಅತಿ ಮುಖ್ಯವಾದ ವಿಚಾರ. ಯಾಕಂದ್ರೆ ಕಾನೂನಲ್ಲಿ ಇಲ್ಲ ಅನ್ಕೊಳ್ಳಿ, ಅದು ನಾವು ಯಾವ ರೀತಿಯಲ್ಲೂ ಅದು ಎನ್ಫೋರ್ಸ್ ಮಾಡಕ್ಕೆ ಸಾಧ್ಯನೇ ಇಲ್ಲ, ಎಸ್ಪೆಷಲಿ ನಾವು ಕ್ಯಾಪಿಟಲಿಸ್ಟ್ ವಿರುದ್ಧ ಹೋರಾಡ್ತಾ ಇದ್ರೆ. ಸೊ ಅಟ್ಲೀಸ್ಟ್ ಕಾನೂನಲ್ಲಿ ಇದ್ರೆ ಎಲ್ಲೋ ಒಂದ್ ಕಡೆ ಅದನ್ನ ಇಂಪ್ಲಿಮೆಂಟ್ ಮಾಡೋ ಒಂದು ಹೋಪ್ ಇದೆ. ಸೊ ಆ ಕೆಲಸ, ಅದು ಅತಿ ಮುಖ್ಯವಾದ ಕೆಲಸವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅವರು ಏನು ಕ್ಲಾರಿಯನ್ ಕಾಲ್ ಏನಿತ್ತು, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ, ಈ ಮೂರು ಕಾನ್ಸೆಪ್ಟ್ಸ್ ಗಳನ್ನು ಕೂಡ ಕಾರ್ಮಿಕರ ಹಕ್ಕುಗಳು ಅನ್ನೋದಕ್ಕೇನೆ ಅವರು ಕನೆಕ್ಟ್ ಮಾಡಿದ್ದಾರೆ. ಹೇಗೆ? ಲಿಬರ್ಟಿ ಅಂದ್ರೆ ಪ್ರತಿ ಕಾರ್ಮಿಕಳು ಸಹ ಅವರ ಕೆಲಸದ ಸ್ಥಳದಲ್ಲಿ ಸ್ವಾತಂತ್ರ್ಯವಾಗಿರ್ಬೇಕು. ಅವರ ಹಕ್ಕುಗಳನ್ನ ಅವರು ಜಾರಿ ಮಾಡಿಕೊಳ್ಳೋದು ತುಂಬಾ ಸ್ವತಂತ್ರವಾಗಿ ನಡಿಬೇಕು. ಅದು ಯಾರೋ ದಬ್ಬಾಳಿಕೆ ಮಾಡ್ತಾ ಇದ್ರೆ ಅವರು ಅದರ ವಿರುದ್ಧ ಧ್ವನಿ ಎತ್ತಬೇಕು ಅನ್ನೋದು ಒಂದು ಲಿಬರ್ಟಿ. Second, equality. ನೀವು ಸ್ತ್ರೀ ಆಗಿರಿ, ಪುರುಷ ಆಗಿರಿ, ಇಬ್ಬರು ಸಹ ಈಕ್ವಲ್ ಒಂದು ಕೆಲಸದ ಸ್ಥಳದಲ್ಲಿ ಒಂದು ಈಕ್ವಲ್ ಪೊಸಿಷನ್ ಅನ್ನ ಹೊಂದಿದ್ದಾರೆ ಅಂಡ್ ಅವರ ಪೇ ಕೂಡ ಈಕ್ವಲ್ ಆಗಿರ್ಬೇಕು ಅನ್ನೋದು ಸಹ ಅವರು ತಂದ್ರು, ಈಕ್ವಾಲಿಟಿ. ಮೂರನೇದು ಫ್ರೆಟರ್ನಿಟಿ. ವರ್ಕರ್ಸ್ ಅಲ್ಲಿ ಫ್ರೆಟರ್ನಿಟಿ, ಒಂದು ಭ್ರಾತೃತ್ವ ಇರ್ಬೇಕು. ಆಕ್ಚುಲಿ ಬಂಧುತ್ವ ಅಂತ ಹೇಳೋಣ, ಯಾಕಂದ್ರೆ ಭ್ರಾತೃತ್ವ ಅನ್ನೋದು ಒಂದು ಮೇಲ್ ಕಾನ್ಸೆಪ್ಟ್ ಆಯ್ತು. ಸೊ ಬಂಧುತ್ವ ಅನ್ನೋ ಕಾನ್ಸೆಪ್ಟ್ ಅನ್ನ ಮತ್ತೆ ಬಾಬಾ ಸಾಹೇಬ್ ಅವರು ತಂದ್ರು. ಸೊ ಈ ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ನಾವೇನು ಫ್ರೆಂಚ್ ರೆವಲ್ಯೂಷನ್ ಕಾಲದಲ್ಲಿ ಇಂದ ಹಿಡಿದು ನಮ್ಮ ಸಂವಿಧಾನ ರಚನೆ ಆಗೋ ಕಾಲದವರೆಗೆ ನಾವು ಏನು ತಂದು ನೋಡಿದೀವೋ ಅದನ್ನ ಕಾರ್ಮಿಕರ ಹಕ್ಕುಗಳಿಗೂ ಸಹ ಅವರು ಅಪ್ಲೈ ಮಾಡಿದ್ರು. ಅಂಡ್ ಹಾಗೆ ನಾವು ನಮ್ಮ ಸಂವಿಧಾನವನ್ನ ಎಲ್ಲರಿಗೂ ಗೊತ್ತಿದೆ, ಸಂವಿಧಾನ ಶಿಲ್ಪಿ ಆಗಿದ್ರು ಅವರು. ನಮ್ಮ ಸಂವಿಧಾನದಲ್ಲೂ ಸಹ ವರ್ಕರ್ಸ್ ರೈಟ್ಸ್ ಅನ್ನೋದು ಸ್ಪೆಸಿಫಿಕ್ ಕಾನ್ಸೆಪ್ಟ್ಸ್ ಆಗಿ ಅವರು ಹಾಕಿದ್ದಾರೆ. ಸೆಕ್ಷನ್ ಆರ್ಟಿಕಲ್ 19 ಇರ್ಬೋದು, 20 ಇರ್ಬೋದು, 21 ಇರ್ಬೋದು, ಇವೆಲ್ಲ ಕೂಡ ಫಂಡಮೆಂಟಲ್ ರೈಟ್ಸ್. ಅದೇ ರೀತಿ 38 ಇರ್ಬೋದು, 39 ಇರ್ಬೋದು, equal pay for equal work, no discrimination, no child labour, no bonded labour, ಇವೆಲ್ಲ ಕೂಡ ನಮ್ಮ ಸಂವಿಧಾನದಲ್ಲಿ ಅಡಗಿದೆ. ಅಂಡ್ ಆಟೋಮ್ಯಾಟಿಕ್ಲಿ ನಾ ಹೇಳ್ಬೇಕಾಗಿಲ್ಲ, ಅದರ ಕಾರಣ ಕಾರ್ಯಕರ್ತರು ಅಂಡ್ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸೊ ನಾವು ಇವತ್ತು ಅಪ್ಲೈ ಮಾಡೋ ಕಾನೂನು, ಕಾರ್ಮಿಕರ ಕಾನೂನುಗಳು ನಾವು ಇವತ್ತಿಗೆ ನೋಡ್ತಾ ಇದೀವಿ ಅಷ್ಟೇ. ಓ, ಎಷ್ಟು ಚೆನ್ನಾಗಿದೆ ಈ ಕಾನೂನನ್ನ ತಗೊಂಡೋಗಿ ನಾನು ಲೇಬರ್ ಕೋಡ್ಗೆ ಹೋಗಿ ಎನ್ಫೋರ್ಸ್ ಮಾಡ್ತೀನಿ. ಬಟ್ ನಾವು ನೋಡ್ಬೇಕಾಗಿರೋದು ಈ ಜರ್ನಿ ಆಕ್ಚುಲಿ. ಸೊ ಆ ಜರ್ನಿಯನ್ನ ಸ್ಟಾರ್ಟ್ ಮಾಡಿದವರು ಅಂಡ್ ಎಕ್ಸ್ಟ್ರೀಮ್ಲಿ ಕ್ರಾಂತಿಕಾರಿಯಾಗಿ ಆ ಜರ್ನಿಯನ್ನ ಯಶಸ್ವಿಗೊಳಿಸಿರೋರು ಡಾಕ್ಟರ್ ಅಂಬೇಡ್ಕರ್ ಅಂತಾನೆ ಹೇಳ್ಬೋದು.